Work from home ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್ಟಿಫೈ ಒಎಸ್ ಅನ್ನೋ ಒಂದು ಕಂಪನಿಯಿಂದ work from home ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಅದರ ಹಿನ್ನೆಲೆಗಳನ್ನು ನೋಡೋಣ. ಸರ್ಟಿಫೈ ಒಎಸ್ ಎನ್ನುವ ಒಂದು ಕಂಪನಿ ಒಂದು ಪೂರೈಕೆದಾರ ಗುಪ್ತಚರ ವೇದಿಕೆಯಾಗಿದೆ. ಎ ಪಿ ಐ ಸಂಯೋಜನೆಗಳು ಮತ್ತು ನೂರಾರು ಪರಿಶೀಲಿಸಿದ ಡೇಟಾ ಪಾಯಿಂಟ್ಗಳಿಂದ ನಡೆಸಲ್ಪಡ್ತದೆ. ಇದರ ಒಂದು ಪ್ರಧಾನ ಕಚೇರಿ ನ್ಯೂಯಾರ್ಕ್, ಯುನೈಟೆಡ್ ಸ್ಟೇಟ್ಸ್ನಲ್ಲಿದೆ. ಸ್ಥಾಪಕರು ಅನ್ಶುಲ್ ರಾಥಿ ಅಂತ ಹೇಳಿ. ಈಗ ಹುದ್ದೆಗಳ ವಿವರಗಳ ಬಗ್ಗೆ ನೋಡೋದಾದ್ರೆ, ಕಂಪನಿಯ ಹೆಸರು ಸರ್ಟಿಫೈ ಒಎಸ್ ಅಂತ. ಉದ್ಯೋಗ ಸ್ಥಳ work from home. ಹುದ್ದೆಗಳ ಸಂಖ್ಯೆ ಅದು ಮೆನ್ಷನ್ ಆಗಿಲ್ಲ. ಹುದ್ದೆಯ ಹೆಸರು ಆಪರೇಷನ್ ಅನಾಲಿಸ್ಟ್ ಅಂತ. ವಿದ್ಯಾ ಅರ್ಹತೆಗಳು ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ಪ್ರತಿ ತಿಂಗಳು ಐವತ್ತು ಸಾವಿರ ರುಗಳವರೆಗೆ ಮಾಸಿಕ ವೇತನ ಇರುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ W W W dot certify O S dot com. ಇನ್ನು ಕೆಲಸದ ಬಗ್ಗೆ ಕೆಲವೊಂದು ವಿವರ ನೋಡೋದಾದ್ರೆ, ಅವರ ಒಂದು ಅರ್ಹತಾ ಮಾನದಂಡ ಏನಿದೆ ಅಂದರೆ ಇಂಗ್ಲಿಷ್ ಚೆನ್ನಾಗಿ ಬರಬೇಕು, ಸ್ನಾತಕೋತ್ತರ ಪದವಿ ಅಥವಾ ತತ್ಸಮಾನ ವರ್ಷಗಳ ಕೆಲಸದ ಅನುಭವ ಅಂತ ಹೇಳಿದ್ದಾರೆ. ಅಂದರೆ ಸ್ನಾತಕೋತ್ತರ ಪದವಿ ಆಗಿದ್ರೆ ಇವರಿಗೆ ಸ್ವಲ್ಪ ಆದ್ಯತೆ ಜಾಸ್ತಿ ಅಂತ. ಹಂಗಂತ ಹೇಳಿ ಪದವಿಯವರು ಅಪ್ಲೈ ಮಾಡಬಾರ್ದು ಅಂತ ಅಲ್ಲ. ಗೂಗಲ್ ಮೂಲಕ ದೊಡ್ಡ ಪ್ರಮಾಣದ ಸಂಶೋಧನೆ ನಡೆಸುವ ಒಂದು ಸಾಮರ್ಥ್ಯ ಇರಬೇಕು. ವಿವರಗಳಿಗೆ ಬಲವಾದ ಗಮನ ಕೊಡುವಂತಹ ಒಂದು ಸಾಮರ್ಥ್ಯ ಇರಬೇಕು. ಮೈಕ್ರೋಸಾಫ್ಟ್ ಆಫೀಸ್, ಗೂಗಲ್ ಅಪ್ಲಿಕೇಶನ್ ಬಗ್ಗೆ ಜ್ಞಾನ ಇರಬೇಕು. ಲಿಖಿತ ಮತ್ತು ಮೌಖಿಕ ಸಂವಹನ ಕೌಶಲ್ಯ ಇರಬೇಕು. ಗಡುವನ್ನು ಪೂರೈಸುವ, ಆಮೇಲೆ ಒತ್ತಡ ಇದ್ರೆ ಕೆಲಸ ಮಾಡುವಂತಹ ಒಂದು ಸಾಮರ್ಥ್ಯ ಇರಬೇಕು. ಈಗ ಹೇಗೆ ಅಪ್ಲೈ ಮಾಡೋದಂತ ನೋಡೋದಾದ್ರೆ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ರೆಸ್ಯೂಮನ್ನು ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿದ ಕೂಡಲೇ ನಿಮ್ಮ full name, email, phone number ಇಷ್ಟು ಬರುತ್ತೆ. ಒಂದು ವೇಳೆ ಬರಲಿಲ್ಲ ಅಂದರೆ ನೀವೇ ಟೈಪ್ ಮಾಡಿ. ನಿಮ್ಮ ಈಗಿರುವಂತಹ ಲೊಕೇಶನ್, ಕರೆಂಟ್ ಕಂಪನಿ, ನೀವು ಫ್ರೆಷರ್ ಆಗಿದ್ರೆ ಎನ್ ಎ ಅಂತ ಹೇಳಿ ಟೈಪ್ ಮಾಡಿ. ಇದಿಷ್ಟು ಸ್ಟಾರ್ ಇರುವಂಥದ್ದು ಫಿಲ್ ಮಾಡಲೇಬೇಕು. ನೆಕ್ಸ್ಟ್ ಲಿಂಕ್ಸ್ ಅಂತ ಕೊಟ್ಟಿದ್ದಾರೆ. LinkedIn U R L, Twitter, GitHub, portfolio, Certify O S ಇದ್ರದ್ದೆಲ್ಲ ನಿಮ್ಮಲ್ಲಿ ವೆಬ್ಸೈಟ್ ಪೇಜ್ ಕ್ರಿಯೇಟ್ ಆಗಿದ್ರೆ ಅದರ ಲಿಂಕನ್ನೆಲ್ಲ ಅಟ್ಯಾಚ್ ಮಾಡ್ಬೋದು. ಸ್ಟಾರ್ ಮಾರ್ಕ್ ಇಲ್ಲದೆ ಇರೋದ್ರಿಂದ ಕಂಪಲ್ಸರಿ ಅನ್ನಲ್ಲ. ಆಮೇಲೆ ನಿಮ್ಮ ಒಂದು ಪಾಸ್ಪೋರ್ಟ್ ಫೋಟೋ ಹಾಕಬೇಕು. ಆಮೇಲೆ ನಿಮ್ಮ ಸ್ಯಾಲರಿ ಎಷ್ಟು ಬೇಕು ಅಂತ ಹೇಳಿ ಅದನ್ನು ಫಿಲ್ ಮಾಡಿ, ವರ್ಷಕ್ಕೆ ಎಷ್ಟು ಬೇಕು ಅಂತ. ನೆಕ್ಸ್ಟ್ ಇಲ್ಲಿ ನಿಮಗೆ ಜಾಬ್ ಸಿಕ್ಕಿದಾಗ ಎಷ್ಟು ದಿನದಲ್ಲಿ ಅದು ಜಾಬಿಗೆ ಬರ್ತೀರಾ ಅಂತ ಉಂಟು. ಇಮಿಡಿಯೇಟ್ ಆದರೆ ಇಮಿಡಿಯೇಟು, ಇಲ್ಲಾಂದರೆ ಮೂವತ್ತು ದಿನ, ಅರವತ್ತು ದಿನ, ಅರವತ್ತಕ್ಕಿಂತ ಜಾಸ್ತಿ ಅಂತ ಉಂಟು. ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳಿದ್ದಾರೆ. ಫ್ರೆಷರ್ ಆಗಿದ್ರೆ ಫ್ರೆಷರ್, ಇಲ್ಲಾಂದರೆ ಎಕ್ಸ್ಪೀರಿಯನ್ಸನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ಕೇಳಿದ್ದಾರೆ, ನಿಮ್ಮ ಎರಡು ನಿಮಿಷಗಳ ಸೆಲ್ಫ್ ಇಂಟ್ರಡಕ್ಷನ್ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ. ನಿಮ್ಮ ಊರು, ಆಮೇಲೆ ನಿಮಗೆ ನಿಮ್ಮ ಹಾಬಿ, ಯಾಕೆ ಈ ಕೆಲಸ ಬೇಕು, ಈ ಥರ ಎಲ್ಲ ವಿಡಿಯೋಗಳನ್ನು ಮಾಡಿಬಿಟ್ಟು ಇಲ್ಲಿ ಅಪ್ಲೋಡ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಆ ಥರದ ಇಂಟ್ರಡಕ್ಷನ್ಗೆ ಬೇಕಾದಂತಹ ಒಂದು ಲಿಂಕ್ಗಳನ್ನು ನಾನು ಹಾಕಿರ್ತೀನಿ. ಅಡಿಷ್ನಲ್ ಇನ್ಫಾರ್ಮೇಷನ್ಗೆ ಸ್ಟಾರ್ ಇಲ್ಲ, ಅದಕ್ಕೆ ಫಿಲ್ ಮಾಡಿಲ್ಲ ಅಂದರೆ ತೊಂದರೆ ಇಲ್ಲ. ಆಮೇಲೆ ಸಬ್ಮಿಟ್ ಅಪ್ಲಿಕೇಶನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದಾಗ ಅಪ್ಲಿಕೇಶನ್ ಸಬ್ಮಿಟೆಡ್ ಅಂತ ಹೇಳಿ ಶೋ ಆಗುತ್ತೆ. ಅಲ್ಲಿಗೆ ನೀವು ಸೆಲೆಕ್ಟ್ ಆಗಿದ್ರೆ ಮುಂದೆ ಮೇಲ್ ಅಥವಾ ಫೋನ್ ಮೂಲಕ ಅವರು ನಿಮಗೆ ತಿಳಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮಗೆ ಡೌಟ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.